ಹಾಯ್ ಫ್ಯಾಮ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡ್ತಾ ಇದ್ದೀನಿ ಅಂತ ತಮ್ಮಲ್ಲಿ ನೋಡಿರ್ತೀರ. ಬನ್ನಿ, ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡೋದು, ಮತ್ತು ಅದು ಕುಂಬಳಕಾಯಿ ಪಲ್ಯ ಆಗಿರ್ಬೋದು, ಚಪಾತಿ, ಅದನ್ನೆಲ್ಲ ಈಸಿಯಾಗಿ ಹೇಗೆ ಮನೇಲಿರೋ ಐಟಮ್ನೇ ಬಳಸಿ ನಾವು ಹೇಗೆ ಮಾಡೋದು ಅಂತ. ಹಾಗೆ ಕರಿಬೇವು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಟೊಮೊಟೊ, ಹಾಗೆ ತೆಂಗಿನಕಾಯಿ ಅದೆಲ್ಲ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ಸ್ಟೋರೇಜ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟು ಟಿಫನ್ ರೆಡಿ ಮಾಡ್ಕೊಳ್ಬೇಕಲ್ವ, ಹಂಗಾಗಿ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದಿತ್ತು. ಹಂಗಾಗಿ ಸ್ವಲ್ಪ ಕ್ಲೀನಿಂಗ್ ಮಾಡಿಕೊಂಡು ನೆಕ್ಸ್ಟು ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು, ಹಂಗಾಗಿ ನಾನು ಇವಾಗ ಯಾವುದೇ ಥರ ಅಡುಗೆ ರೆಸಿಪಿ ಈಗ ಮಾಡ್ತಾಯಿಲ್ಲ, ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಕ್ಲೀನಿಂಗ್ ಎಲ್ಲ ಆಗಿ ಅದಾದಮೇಲೆ ನಾನು ಮಾರ್ನಿಂಗ್ ಟೈಮ್ ನಾನು ಟಿಫನ್ ರೆಡಿ ಮಾಡೋದು. ಸೊ ಆಲ್ಮೋಸ್ಟ್ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ನಾನು ಕ್ಲೀನಿಂಗ್ ಮಾಡ್ತಾ ಇರೋದು ನೀವು ನೋಡ್ತಾನೆ ಇರ್ತೀರ ಎಲ್ಲ ವ್ಲಾಗಲ್ಲೂ ಕೂಡ. ಸೊ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡ್ತಾ ಇರಿ. ಈಗ ನನ್ನ ವೀಡಿಯೋಸ್ ಎಲ್ಲನೂ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡ್ತಾ ಇರಿ. ಯಾವುದೇ ಕಾರಣಕ್ಕೂ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಹಾಗೆ subscribe ಕೂಡ ಮಾಡ್ಕೊಳ್ಳಿ. ನೋಡಿ, ಕುಂಬಳಕಾಯಿ ನೈಟೇ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಮಾರ್ನಿಂಗ್ ಎದ್ದು ಕಟ್ ಮಾಡೋಕ್ಕಾಗಲ್ಲ ಅಂತ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದೆ. 3 ಈರುಳ್ಳಿ, ಹಾಗೆ ಸ್ವಲ್ಪ ತೆಂಗಿನಕಾಯಿ, ಒಂದು 3 ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಇಟ್ಕೊಂಡಿದ್ದೆ. ಅದನ್ನೆಲ್ಲನೂ ಇವಾಗ ನಾನು ಕ್ಲೀನಾಗಿ ಸಣ್ಣಗೆ ಮ್ಯಾಶ್ ಮಾಡ್ಕೊತಿದ್ದೀನಿ, ಅಂದರೆ ಸಣ್ಣದಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಕುಂಬಳಕಾಯಿ ಪಲ್ಯ ಕೆಲವ್ರಿಗೆ ಹೇಗೆ ಮಾಡೋದು ಅಂತಲೇ ಗೊತ್ತಿರಲ್ಲ, ಅದರಲ್ಲಿ ಸಾಂಬಾರು ಹೇಗೆ ಮಾಡೋದು ಅಂತಲೂ ಗೊತ್ತಿರಲ್ಲ. ಹಂಗಾಗಿ ತುಂಬ ಈಸಿಯಾಗೆ ಮಾಡ್ಕೊಬೋದು. ಯಾವುದೇ ಥರ ಅದಕ್ಕೆ ಏನು ಹೇಳ್ತಾರೆ ಪೌಡರ್ ಆ ಥರ ಎಲ್ಲ ಏನು ಬೇಡ. ಜಸ್ಟು ಉಪ್ಪು, ಅರಿಶಿನ, ಆಮೇಲೆ ಚಿಲ್ಲಿ ಆಗಿರ್ಬೋದು, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಈರುಳ್ಳಿ, ಸಾಸಿವೆ, ಕಡಲೆಬೇಳೆ, ನೀರು ಸಹ ಬೇಡ, ಮತ್ತು ಕೊತ್ತಂಬರಿ ಸೊಪ್ಪು, ಇಷ್ಟೇ ಬೇಕಾಗಿರೋದು. ಎಷ್ಟು ತುಂಬ ಚೆನ್ನಾಗಾಗುತ್ತೆ ಅಂತ ಅಂದರೆ ಕುಂಬಳಕಾಯಿ ಪಲ್ಯ. ಸೊ ನಾನು ಕೂಡ ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಒಂದು ಸತಿ ಟ್ರೈ ಮಾಡಿದ್ದೆ, ನಂಗೆ ತುಂಬ ಇಷ್ಟ ಆಯಿತು ಅನ್ನೋ ಕಾರಣಕ್ಕೆ ಮತ್ತೆ ಇನ್ನೊಂದು ದಿನ ನಾನು ಟ್ರೈ ಮಾಡ್ತಾಯಿದ್ದೀನಿ. ನನಗೂ ತುಂಬ ಇಷ್ಟ ಆಯಿತು ಕುಂಬಳಕಾಯಿ ಪಲ್ಯ. ಯಾಕಂತಂದರೆ ನಾನು ಆಲ್ಮೋಸ್ಟು ವೆಜಿಟೇಬಲ್ ತಿನ್ನೋದು ಸ್ವಲ್ಪ ಕಮ್ಮಿನೇ, ಹಂಗಾಗಿ ನನಗಂತೂ ತುಂಬಾ ಇಷ್ಟ ಆಯಿತು. ಅದಕ್ಕೆ ಒನ್ ಮೋರ್ ಒನ್ ಮೋರ್ ಅನ್ನೋ ಥರ ನಾನು ಕೂಡ ಇವತ್ತು ಟ್ರೈ ಮಾಡೋಣ ಇನ್ನೊಂದು ಸತಿ ಅಂತ ಅಂದ್ಬಿಟ್ಟು, ಅವತ್ತು ಒಂದಿತ್ತು ಕುಂಬಳಕಾಯಿ, ಹಂಗಾಗಿ ನಾನು ಅದನ್ನು ಅರ್ಧ ಅಷ್ಟೇ ನಾನು ಉಪಯೋಗಿಸ್ಕೊಂಡಿದ್ದೆ, ಇನ್ನರ್ಧ ಹಾಗೆ ಇತ್ತು ಫ್ರಿಜ್ಜಲ್ಲಿ. ಸೊ ಹಂಗಾಗಿ ನಾನು ನೈಟೇ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ಕುಂಬಳಕಾಯಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಆನಿಯನ್ ಕಟ್ ಮಾಡಾಯಿತು. ಒಂದು ಹಸಿಮೆಣ್ಸಿನ್ಕಾಯಿ ಏನಂದರೆ ಕುಂಬಳಕಾಯಿ ಸ್ವೀಟ್ನೆಸ್ ಇರುತ್ತೆ, ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಖಾರ ಇರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಸಿಮೆಣ್ಸಿನ್ಕಾಯಿ ಇಷ್ಟಪಡಲ್ಲ ಅನ್ನೋರು ಒಣಮೆಣ್ಸಿನ್ಕಾಯಿ ಇರುತ್ತಲ್ವ, ಸ್ವಲ್ಪ ಒಂದು ನಾನು ಹಸಿಮೆಣ್ಸಿನ್ಕಾಯಲ್ಲಿ 3 ಹಾಕಿದ್ದೀನಿ ಅಂದರೆ ನೀವು ಒಂದು 5 ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಗ್ಯಾಸ್ಟ್ರಿಕ್ ಇದೆ ಮೇಡಮ್, ನಮ್ಗೆ ತಿನ್ನೋಕ್ಕಾಗಲ್ಲ, ಹಸಿಮೆಣ್ಸಿನ್ಕಾಯಿ ಬೇಡ, ಸ್ಕಿಪ್ ಮಾಡಬೇಕು, ಅದ್ರ ಬದಲು ಏನು ಹಾಕಬೇಕು ಅನ್ನೋರಿಗೆ ಒಣಮೆಣ್ಸಿನ್ಕಾಯಿ ಏನಿದೆ ಅದನ್ನು ಹಾಕ್ಕೊಬೋದು. ಏನಿಲ್ಲ, ಇಲ್ಲಿ ಹಸಿಮೆಣ್ಸಿನ್ಕಾಯಿ 3 ಹಾಕಿದ್ರೆ ಅಲ್ಲಿ ಒಣಮೆಣ್ಸಿನ್ಕಾಯಿ ಒಂದು 5 ಹಾಕೊಳ್ಳಿ ಅಷ್ಟೇ. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಗ್ಯಾಸ್ ಹಚ್ಬಿಟ್ಟು ಒಂದು ಪ್ಯಾನ್ ಇಟ್ಕೊತಾ ಇದ್ದೀನಿ. ಪ್ಯಾನ್ ಇಟ್ಕೊಂಡು ಚೆನ್ನಾಗಿ ಪ್ಯಾನ್ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ಸಿಡಿದಾದಮೇಲೆ ಸ್ವಲ್ಪ ಕಡಲೆಬೇಳೆ. ಕಡಲೆಬೇಳೆ ಏನಕ್ಕೆ ಅಂದರೆ ತಿನ್ನಲಿಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಚಪಾತಿ, ರೊಟ್ಟಿ ಇದಕ್ಕೆಲ್ಲ ತಿನ್ಬೋದು. ಕುಂಬಳಕಾಯಿ ಪಲ್ಯ ಅಂತ ಅಂದರೆ ಸೈಡ್ ಡಿಶ್ ಹಾಗೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಹೋದ್ಮೇಲೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು ಮೂರು ಆನಿಯನ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಆ ಆನಿಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಕೆಂಪು ಬಣ್ಣಕ್ಕೆ ಬರೋವರೆಗೂ ನಾವು ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ನಾವು ಕುಂಬಳಕಾಯಿ ಹಾಕ್ಕೊಬೇಕು. ಕುಂಬಳಕಾಯಿ ತೊಳೆದ್ಬಿಟ್ಟು ಕುಂಬಳಕಾಯಿ ಹಾಕ್ಕೊಬೇಕು. ಏನು ಕಟ್ ಮಾಡಿದ್ವಿ ಆ ಕುಂಬಳಕಾಯಿನ. ಸೊ ಅದು ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಸ್ವಲ್ಪನೂ ನೀರು ಹಾಕ್ಬಾರ್ದು. ಮೊದಲೇ ಹೇಳ್ತಾ ಇದ್ದೀನಿ, ನೀರು ಮಾತ್ರ ಹಾಕಬೇಡಿ. ನೀರು ಅದರಲ್ಲೇ ಬಿಟ್ಕೊಳ್ಳುತ್ತೆ, ಅದೇ ಕೂಡ ಬಾಯ್ಲ್ ಆಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಮುಚ್ಚಿಟ್ಬಿಟ್ರೆ ಅದೇನೇ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ಆವಾಗ ನೀವು ನೋಡ್ಕೊಬೋದು ಯಾವ ಥರ ಬೆಂದಿರುತ್ತೆ ಕುಂಬಳಕಾಯಿ ಪಲ್ಯ ಅಂತ ಹೇಳ್ಬಿಟ್ಟು ಕುಂಬಳಕಾಯಿ. ಸೊ ಅರಿಶಿನ ಪುಡಿ ಹಾಕ್ಬಿಟ್ಟು ತಿರುಗಿಸ್ಕೊತಾ ಇದ್ದೀನಿ. ತಿರುಗಿಸ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಒಂದು 10 ನಿಮಿಷ ಸಣ್ಣ ಉರಿಲೇ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅಷ್ಟರೊಳಗಡೆ ನಾನು ಕೂಡ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಲ್ವ, ಹಂಗಾಗಿ ಹಂಗೆ ಚಪಾತಿ ಕೂಡ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಒಂದು ಸೈಡ್ ಹಸಿಟ್ಟು ಕಲಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಇವತ್ತು ಯೂಸ್ ಮಾಡ್ತಾ ಇರೋದು ಆಶೀರ್ವಾದ್ ಹಸಿಟ್ಟು. ಆಲ್ಮೋಸ್ಟ್ ನಮ್ಮ ಮನೇಲಿ ಯೂಸ್ ಮಾಡೋದೇ ಆಶೀರ್ವಾದ್ ಗೋಧಿ ಹಸಿಟ್ಟು. ಸೊ ಆ ಆಶೀರ್ವಾದ್ ಗೋಧಿ ಹಿಟ್ಟು ಹಾಕ್ಕೊಂಡು ನಾನು ಇವಾಗ ಚಪಾತಿಗೆ ಕಲಸಿಟ್ಕೊತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ನಾನು ಚಪಾತಿ ಹಿಟ್ಟನ್ನ ಕಲಸಿಟ್ಕೊಂಡು ಒಂದು ಸೈಡ್ ಕುಂಬಳಕಾಯಿ ಪಲ್ಯನೂ ಆಗ್ತಾಯಿದೆ, ಒಂದು ಸೈಡ್ ಚಪಾತಿ ಕೂಡ ರೆಡಿ ಆಗ್ತಾಯಿದೆ. ಫಸ್ಟೇ ಕಲಸಿಟ್ಕೊಂಬಿಟ್ರೆ ನೆಕ್ಸ್ಟು ನಾವು ಅದನ್ನು ಒತ್ತಕ್ಕಾಗಿರ್ಬೋದು, ಸುಟ್ಕೊಳ್ಳೋಕ್ಕಾಗಿರ್ಬೋದು ತುಂಬ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಚಪಾತಿ ಹಿಟ್ಟನ್ನ ಮೊದಲೇ ಕಲಸಿಟ್ಕೊಬಿಡ್ತಾ ಇದ್ದೀನಿ. ಸ್ಮೂತಾಗಿರುತ್ತೆ ಚಪಾತಿ, ತಿನ್ಲಿಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನೋಡಿ ಕಲಸೆಲ್ಲ ಆಯಿತು. ಸೊ ಇವಾಗ ಲಿಡ್ನ ಕ್ಲೋಸ್ ಮಾಡಿದ್ನೆಲ್ಲ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಆಲ್ಮೋಸ್ಟ್ ಎಲ್ಲ ಬಾಯ್ಲ್ ಆಗೇ ಬಿಟ್ಟಿದೆ. ಸೊ ಈ ಟೈಮಲ್ಲಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಬೇಕು. ಆದಷ್ಟು ಆ್ಯಡ್ ಮಾಡಿಕೊಂಡು ಒಂದು 2 ನಿಮಿಷ ಚೆನ್ನಾಗಿ ತಿರುಗ್ಕೊಬೇಕಷ್ಟೆ. ಮತ್ತು ಒಂದು 2 ನಿಮಿಷ ಅದನ್ನು ಮುಚ್ಚಿಬಿಟ್ಟು ಬೇಯೋಕೆ ಇಟ್ಬಿಟ್ರೆ ಕುಂಬಳಕಾಯಿ ಪಲ್ಯ ರೆಡಿ. ಬನ್ನಿ, ಇವಾಗ ನಾನು ಚಪಾತಿ ಆಲ್ರೆಡಿ ಎಲ್ಲ ಒಸ್ತಿಟ್ಕೊಂಡಿದ್ದೆ, ಅದನ್ನೇನು ವೀಡಿಯೋ ಮಾಡಿಲ್ಲ. ಸೊ ಒಂದೊಂದೇ ಹಾಕ್ಕೊಂಡು ಇವಾಗ ಚಪಾತಿ ಕೂಡ ಸುಟ್ಕೊತಾ ಇದ್ದೀನಿ. ಚಪಾತಿ ರೆಡಿ ಆಗ್ತಿದ್ದಂಗೆ ಟಿಫನ್ ಮಾಡೋದಷ್ಟೇ ಮಾರ್ನಿಂಗು. ಸೊ ನೋಡಿದ್ರಲ್ಲ ಗಾಯ್ಸ್, ಹೇಗೆ ಕುಂಬಳಕಾಯಿ ಪಲ್ಯ ಮಾಡೋದು ತುಂಬ ಈಸಿಯಾಗಿ ಮಾಡ್ಕೊಬೋದು, ಯಾವುದೇ ಥರ ಇಲ್ಲ ಇದಿಲ್ಲ, ತುಂಬ ಕಷ್ಟ ಏನಿಲ್ಲ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇಲ್ಲಿವರೆಗೂ ನೋಡಿದ್ರಿ, thank you so much, love you all. Keep support and keep watch ಅಂತ ಹೇಳ್ತೀನಿ. Subscribe ಮಾಡ್ಕೊಳ್ಳಿ ನನ್ನ.